ವಿಜಯಪುರ: ಗಣೇಶನ ಹಬ್ಬವನ್ನು ಆಚರಿಸುವುದರಿಂದ ಸ್ನೇಹ ಬಾಂಧವ್ಯ ವೃದ್ಧಿಯಾಗುತ್ತದೆ, ಭಾವೈಕ್ಯತೆಯ ಸಂಕೇತ ಮೂಡಲಿದೆ ಎಂದು ವಿಜಯಪುರ ಪಟ್ಟಣದ ಕೋಲಾರ ರಸ್ತೆಯ ಸ್ವಾತಿ ಬಡಾವಣೆಯ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿ ನಾಗೇಂದ್ರ ಹೇಳಿದರು. ವಿಜಯಪುರ ಪಟ್ಟಣದ ಕೋಲಾರ ರಸ್ತೆಯ ಸ್ವಾತಿ ಬಡಾವಣೆಯಲ್ಲಿ ಸ್ವಾತಿ ಬಡಾವಣೆಯ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮೂರನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿ, ನಮ್ಮ ಬಡಾವಣೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗಣೇಶ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಬಡಾವಣೆಯ ಎಲ್ಲ ಜನತೆಯು ಭಾಗವಹಿಸಿ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ಬಡಾವಣೆಯ ಎಲ್ಲ ಜನತೆಯು ಪ್ರತಿದಿನ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಎಲ್ಲರಿಗೂ ಸಹ ಶುಭಾಶಯಗಳು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸ್ವಾತಿ ಲೇಔಟ್ನ ನಿವಾಸಿ ಪ್ರಕಾಶ್ ಮಾತನಾಡಿ, ಗಣೇಶ ಪ್ರತಿಷ್ಠಾಪನಾ ದಿನದಿಂದ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದು, ಪ್ರಬಂಧ ಸ್ಪರ್ಧೆ, ಮಡಿಕೆ ಹೊಡೆಯ ಸ್ಪರ್ಧೆ, ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ, ಭಾಷಣ ಸ್ಪರ್ಧೆ, ವಿವಿಧ ಕಾರ್ಯಕ್ರಮಗಳನ್ನು ಪ್ರತಿನಿತ್ಯ ಆಚರಣೆ ಮಾಡಿ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಭಾಗವಹಿಸಿದ್ದರು. ಇಂದು ಕೊನೆಯ ದಿನವಾದ ಪೂಜಾ ಕಾರ್ಯಕ್ರಮದಲ್ಲಿ ಗಣೇಶ ವಿಸರ್ಜನೆ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವಿಜೇತರಿಗೆ ಬಹುಮಾನ ವಿಧಾನ ಕಾರ್ಯಕ್ರಮ ನಡೆಯಿತು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸ್ವಾತಿ ಬಡಾವಣೆಯ ನಿವಾಸಿಗಳಾದ ದೇವರಾಜ್, ಪ್ರಕಾಶ್, ನಾಗೇಶ್, ಮುನಿರಾಜ್, ರಮೇಶ್, ಮಂಜುನಾಥ, ರಾಜಕುಮಾರ್, ನಾಗೇಂದ್ರ, ಆಂಟೋನಿ, ದ್ಯಾವಪ್ಪ, ಅಶ್ವಥ್, ಕೇಶವಪ್ಪ, ಅಭಯ್, ಮುನಿಯಪ್ಪ, ಆನಂದ್ ಭಕ್ತಾದಿಗಳು ಹಾಜರಿದ್ದರು.
Audio Jungle. Audio Jungle.
ಏ ಸೌಂಡ್ ಮಾಡ್ಬೇಡ್ರಿ.
ಏ, ನಿಮ್ ಟೀಮೇ ಬರೋದು ಇವಾಗ. ಕರ್ನಾಟಕ ಕರ್ನಾಟಕ ಡಬಲ್.
ಏ, ಕೇರಳ ಮೂರ್ ಸತಿ ಬಾಂಬ್ ಬಿತ್ತು.
ಏ ಏನಪ್ಪ, ಈ ಸಾರಿ ಕೇರಳ ಜಾಸ್ತಿ ಆಗ್ಬಿಟ್ಟವ್ರೆ.
ಈ ಸತಿ.
ಏ ಜೈ ಚಿರಂಜೀವ ಅಂದ್ರ.
ಏಳು ಜನ ಅವ್ರೆ, ಏಳು ಜನ.
ಏ, ತೂಕ ಯಾವ ಕಡೆ ಇದೆಯಾ ಜಾಸ್ತಿ?
ನಾನವರು ನಾನವ್ರ ಅವ್ರ ಬಿಟ್ಟವ್ರೆ.
ಏನಪ್ಪ ಕೇರಳದಲ್ಲಿ ಯಾರು ನಿಲ್ಲಕ್ಕೆ ಇಷ್ಟಪಡಲ್ಲ.
Guess guess what?
Karnataka, Karnataka.
ಏನ್ ಯಾವಾಗ ಕೇರಳನೇ ಹೊರಟೋಗ್ತಾರೆ ಯಾಕ?
ಕೇರಳ ಕೇರಳ ತೆಗೆದಪ್ಪ ಅದ.
ಇದು ಮ್ಯೂಸಿಕಲ್ ಮ್ಯೂಸಿಕಲ್ ಚೇರ್ದು ವಿಡಿಯೋ
ಯಾರು ಮಾಡಿದ್ರು
ಮ್ಯೂಸಿಕಲ್ ಚೇರ್ದು ಯಾರೋ ಮಾಡೋರು.
ಮ್ಯೂಸಿಕಲ್ ಚೇರ್ದು ವಿಡಿಯೋ ಸೋನೆ, ಮ್ಯೂಸಿಕಲ್ ಚೇರ್ದು ವಿಡಿಯೋ ಮಾಡಿದ್ಯಲ್ಲ, ಆ ಬಾಬು ಕಳ್ಸು.
ಹಾ ಮಾಡಿದ್ದೀನಿ.
ಎಲ್ಲ ಮತ್ತೆ ಕೇರಳದಲ್ಲಿ ನಿಂತಿದ್ದಾರೆ.
ಗ್ರೂಪ್ ಹಾಕೋದು.
ಸ್ವಯಂ ಪ್ರೇರಿತ ಬಾಬಾ.
ಆಂಧ್ರ ಪ್ರದೇಶ್ ಅವ್ರದೇ ಹೊರಟೋಗುತ್ತೆ ಹೇಳಪ್ಪ ಇವಾಗ.
ಕರೆಕ್ಟಾಗಿ ಡಿವೈಡ್ ಆಗಿದ್ದೀರಾ? ಆಂಧ್ರ ಪ್ರದೇಶ.
ನಾನು ಹೇಳಿಲ್ಲ ಅಮ್ಮ ನಿಮ್ದು ಹೋಗ್ಬೇಕಂತ.
ಗ್ರೀಷ್ಮ ನೀನು ಔಟಾ? ಮೂರ್ ಜನ ಮೂರ್ ಜನ ಔಟಾ?
ಸೋನೆ, ಅದು ಗ್ರೂಪ್ ಹಾಕ್ಬೇಕು ಬೇಗ.
ಅಲ್ಲ ಸರ್, ನಾನು ಮೊಬೈಲಲ್ಲಿ ಚಾರ್ಜ್ ಹಾಕಿದ್ದೀನಿ.
ಎಲ್ಲಿಗಾಗ್ಬೇಕು? ಎತ್ಕೋ ಬಾಬಾ.
ನಿಮ್ಮನೇಲಿದೆ.
ಅಲ್ಲ, ಟೋನಿ
ಎಲ್ಲ ನಿಂತ ನಿಧಾನಕ್ಕೆ ನಡ್ಕೊಂಡು ಹೋಗ್ತಿದ್ದೀರಾ, ಎನರ್ಜಿನೇ ಇಲ್ಲ, ನಿಧಾನಕ್ಕೆ ಹೋಗ್ತಿದ್ದೀರಾ.
ಇಲ್ಲಮ್ಮ, ಎಲ್ಲ ರಸ ರಸ ಏ ಹೆಸರು ಬೇಳೆ ತಿಂದು ಜಾಸ್ತಿ ಆಗೈತಪ್ಪ ಇವ್ರಗ.
ಇತ್ತು ಕೊನೆಯಲ್ಲೇ ಕೊನೆ ಸೇರ್ಕೊಂಡವನೆ. ಅಜಯ್ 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 ಒಂದೇ
ಏ ಸುನೀಲ್, ಏನಪ್ಪ ನೀನ ಎರಡ್ ಕಡೆ ಕಾಲಿಕ್ಕಿದ್ಯಾ? ಏನ್ ಎರಡ್ ಸ್ಟೆಪ್ ಮೇಲೆ ಇಕ್ಕಿದ್ಯಾ ಕಾಲು?
ಔಟ್.
ಓ, ನೀವು ಸೆಕ್ಯೂರಿಟಿ ಗಾರ್ಡ್ಸ್ ಇವಾಗ?
ಇಲ್ಲಿ ಬಾರ್ಡ್ರ್ ಬಾರ್ಡ್ರು ಯಾವ್ದು ನಿಂತಿರೋದು ನೀನು?
ಓಕೆ ಓಕೆ.
ನಮ್ಮ ನಾಲ್ಕು ಹೊರಟೋದು ಕ್ರಿಕೆಟ್.
ಬೇಡಿಕೆ ಜಾಸ್ತಿ,
ಅದು ಮ್ಯೂಸಿಕಲ್ ಲಾಸ್ಟ್ ಟೈಮ್ ಮಾಡಿರೋದು ಈ ಮೊಬೈಲಲ್ಲಿ ಇದೆ. ಅದು ವಿಡಿಯೋ ಮಾಡ್ತಾ ಇದ್ದಾರೆ. ಇದಾಗಿದ್ದ ಹಂಗೆ ಕಳಿಸ್ತಾರೆ.
ಮೂರು ಆಪ್ಷನ್ ಬೇಕಾ, ಒಂದ್ ಆಪ್ಷನ್ ಬೇಕಾ?
ಈ ಮೊಬೈಲ್ ನಂದು ಸ್ಟಾರ್ಟಿಂಗ್ ನಂದ್ರಲ್ಲಿದೆ. ಅದು ಬೀಗ ಹಾಕಿದೆ ನಿಮ್ಮ ಮನೆ ಬೀಗ ಹಾಕಿದೆ. ಏ ಕರ್ನಾಟಕ ಬರ್ತಾ ಇರೋದು, ಕರ್ನಾಟಕನೇ. ಕರ್ನಾಟಕ ಕರ್ನಾಟಕ
ಔಟ್ ಆಲ್ರೆಡಿ.
ಸರಿ ನೋಡ್ತೀನಿ ಕರ್ನಾಟಕ.
ಕೇರಳ.
ಯಾರಾದ್ರ?
ಯಾರು ಹೋಗಿಲ್ಲ
ಏ, ಕೇರಳ ತೆಗಿಬಿಡ್ರಿ ಪಾಪ, ಯಾಕಂದ್ರೆ ಅದನ್ನೇ ತೆಗಿತಾರೆ, ಅದನ್ನೇ ತೆಗಿತಾರೆ.
ಅಣ್ಣ. ಎಲ್ರು ಹೋಗಿ ಕರ್ನಾಟಕದಲ್ಲೇ ನಿಲ್ತಾವ್ರು, ಬೇರೆ ಎಲ್ಲೂ ನಿಲ್ತಾ ಇಲ್ಲ.
ಪೇಪರ್ ಗಲೀಜ್ ಹಾಕ್ಬಿಟ್ಟಿರ್ತೀರಿ, ಅದನ್ನೇ ತೆಗಿತಾ ಇರ್ತಾರೆ.
ಹುಡುಗರು ತೆಗೆದ್ರ? ನಾನೇ ತೆಗಿತೀನಿ, ನಾನೇ ತೆಗಿತೀನಿ.
ಇಲ್ಲ ಅಂದ್ರೆ ನೀವ್ ಇವತ್ತು ಆಟ ಮುಗ್ಸಲ್ಲ ಕಣ್ರಪ್ಪ.
ಏ ಎಲ್ಲಾರು
ಹೋಗ್ ಅಲ್ಲೇ ನಿಂತ್ಕೊಂಡ್ರೆ ಆಟ ಮುಗಿಯಲ್ಲ.
ಕರ್ನಾಟಕ ಡಮಾರ್.
ಅವರು ತಮಿಳ್ನಾಡಲ್ಲಿ ಇದ್ದಾರೆ, ಇನ್ನೆಲ್ಲ ಕರ್ನಾಟಕ, ಅವ್ರೊಬ್ರು ತಮಿಳ್ನಾಡಲ್ಲ. ನೀನ್ ಯಾವ ಅವ್ನು ಔಟ್ ಆವಾಗ್ಲೇನೆ ಔಟ್ ಆಗೋನು.
ಅರುಣ್, ಒಂದ್ ಸಿಟಿ ಮೈನಸ್ ಮಾಡ್ಬೇಕು. ಅರುಣ್, ಒಂದ್ ಸಿಟಿ ಮೈನಸ್ ಮಾಡ್ಬೇಕು. ಇಲ್ಲ ಇಲ್ಲ, ಮೈನಸ್ ಮಾಡಿ.
ಮಾಡಾಕಿದೀನಿ ಸರ್.
ಏ, ಒಂದ್ ಸಿಟಿ ಮೈನಸ್ ಆಗಿದೆ. ಯಾವ್ದು ಸಿಟಿನಪ್ಪ ಅದು?
ನೋಡ್ರಪ್ಪ, ಎರಡು ಸಿಟಿ ಮೈನಸ್ ಆಗಿದೆ ಹೇಳ್ತಾ ಇದೀನಿ.
ಎರಡು ಸಿಟಿ ಮೈನಸ್ ಆಗಿದೆ.
ಇರೋದು ಎರಡೇ, ಆಂಧ್ರ ಪ್ರದೇಶ, ಕರ್ನಾಟಕ ಎರಡೇ ಇರೋದು.
ಆ ಎರಡರಲ್ಲಿ ನಿಂತ್ಕೊಬೇಕು ನೀವು.
ಓಡ್ರಪ್ಪ.
ಮಗನ ಎಲ್ಲ ಏ ಯಾಕೋ?
ಯಾರಪ್ಪ ನೋಡ್ರು.
ನೀನೇನಾ? ಯಾರಪ್ಪ? ಇವನಾ?
ಏ ಕಿಶೋರ ನೋಡ, ಅವ್ರು ಯಾರಿಲ್ಲ.
ಓ, ಈ ಮಕ್ಕಳು ಈ ಥರ ಹೇಳ್ಬಿಟ್ಟು ಬಂದು ಎಲ್ಲಾದ್ರೂ ಹೋದ್ರೆ ಅವ್ರಿಗೆ ಟೆನ್ಷನ್.
ಗಣೇಶೋತ್ಸವ ಮಾಡ್ತಾ ಇದ್ದಾರೆ. ನಮ್ಮ ಈ ಅಧ್ಯಕ್ಷರ ಆ, ಅಧ್ಯಕ್ಷ ಮ- ದೇವರಾಜಣ್ಣ ಅವರ ಮುಖಾಂತರ ಸ್ಟಾರ್ಟ್ ಮಾಡಿದ್ದು. ಆ, ಇಲ್ಲಿ ಒಂದು ಹತ್ತು ಹದಿನೈದು ಕುಟುಂಬ ಇದೆ. ಎಲ್ಲರೂ ಒಗ್ಗಟ್ಟಿಂದ ಜಾತಿ ಭೇದ ಧರ್ಮ ಭೇದ ಮರೆತು ಒಗ್ಗಟ್ಟಿನಿಂದ ಎಲ್ಲ ಕಾರ್ಯಕ್ರಮಗಳನ್ನು ಮುಂದುವರಿಸ್ತಾ ಇದ್ದಾರೆ. ಇದೇ ಥರ ವರ್ಷ ವರ್ಷ ನಾವು ಇನ್ನೂ ವಿಜೃಂಭಣೆಯಿಂದ ಮಾಡಬೇಕು ಅಂತ ಎಲ್ಲರೂ ಆಸಕ್ತಿಯಿಂದ ಇದ್ದಾರೆ. ಆ, ಇಲ್ಲಿ ಭಾವ ಭಾವೈಕ್ಯತೆಯ ಭಾವ ಚೆನ್ನಾಗಿದೆ. ಎಲ್ಲ ಕುಟುಂಬಗಳು ಇಲ್ಲಿ ಭಾಗವಹಿಸ್ತಾರೆ, ಚೆನ್ನಾಗಿದೆ.
ತಮ್ಮ ಹೆಸರು ಸರ್?
ಸರ್, ನಾಗೇಂದ್ರ ಅಂತ.
ಸರ್, ಇದು ಸ್ವಾತಿ ಲೇಔಟು. ಮೂರನೇ ವರ್ಷದ ಒಂದು ಆ, ಗಣೇಶ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಬ- ಐದು ದಿನಗಳ ಒಂದು ಈ ಕಾರ್ಯಕ್ರಮಗಳಲ್ಲಿ ಪ್ರತಿದಿನ ಒಂದೊಂದು ರೀತಿಯಾದಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ವಿ. ಮೊಟ್ಟ ಮೊದಲನೇದಾಗಿ ಮಕ್ಕಳಿಗೆ ಒಂದು ಡ್ರಾಯಿಂಗ್ ಕಾಂಪಿಟೇಷನ್ನು, ಮತ್ತು ಮಕ್ಕಳಿಗೆ ಒಂದು ಆ, ಇದು ಆ, ಚ- ಪ್ರ- ಪ್ರ- ಪ್ರಬ- ಪ್ರಬಂಧ ಸ್ಪರ್ಧೆಯಲ್ಲಿ ಸ್ಪೀಚ್, ಮತ್ತು ಮಹಿಳೆಯರಿಗೆಲ್ಲನೂ ರಂಗೋಲಿ ಕಾಂಪಿಟೇಷನ್ ಇಟ್ಟಿದ್ವಿ.
ಪ್ರಬಂಧ ಸ್ಪರ್ಧೆ.
ಹಾಗೇನೆ ಮಡಕೆ ಹೊಡೆಯೋ ಕಾರ್ಯಕ್ರಮ, ಎಲ್ಲ ಪುರುಷರಿಗೆಲ್ಲನೂ ಆ, ಗಂಡಸರಿಗೆಲ್ಲನೂ ಒಂದು ಮಡಕೆ ಹೊಡೆಯೋ ಕಾರ್ಯಕ್ರಮ. ಸೊ ಈಗ ಹತ್ತು ಹಲವು ಕಾರ್ಯಕ್ರಮಗಳನ್ನು ನಾವು ಪ್ರತಿದಿನ ಇಟ್ಕೊಂಡಿದ್ವಿ. ಮತ್ತೆ ಬೆಳಗ್ಗೆ ಮತ್ತು ಸಂಜೆ ಆ, ಗಣೇಶನಿಗೆ ಒಂದು ಪೂಜಾ ಕಾರ್ಯಕ್ರಮಗಳನ್ನಿಟ್ಟು ಆ, ಪ್ರಸಾದ ವಿನಿಯೋಗ ಇರ್ತಾ ಇತ್ತು. ಎಲ್ಲರೂ ಕೂಡ ತುಂಬ ಆಕ್ಟಿವ್ ಆಕ್ಟಿವ್ ಆಗಿ ಒಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ರು ಎಲ್ಲರೂ ಕೂಡ. ಮಹಿಳೆಯರಲ್ಲದೆ, ಮಕ್ಕಳಲ್ಲದೆ, ಗಂಡಸರು ಎಲ್ಲರೂ ಕೂಡ ಒಟ್ಟಾಗಿ ಒಂದು ಕಡೆ ಬಂದು ಪ್ರತಿದಿನ ಸಂಜೆ ಈ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಆ, ಇಟ್ಕೊಳ್ತಾ ಇದ್ವಿ. ಎಲ್ಲರೂ ಕೂಡ ತುಂಬಾ ಖುಷಿಯಾಗಿ ಸಂತೋಷವಾಗಿ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಒಂದು ಒಂದು ಒಳ್ಳೆ ರೀತಿಯಲ್ಲಿ ಒಂದು ಈ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ.
ತಮ್ಮ ಹೆಸರು ಸರ್?
ಇದೇ ರೀತಿಯಾಗಿ ಪ್ರತಿ ವರ್ಷ ಕೂಡ ನಾವು ಮಾಡೋ ಮಾಡುವಂಥ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀವಿ. ಸರ್, ನನ್ನ ಹೆಸರು ಪ್ರಕಾಶ್ ಅಂತೇಳಿ.
ತಮ್ಮ ಹೆಸರು?
ಈ ಸ್ವಾತಿ ಲೇಔಟ್ನಲ್ಲಿ ನಾನು.